ಸತ್ಯವತಿ.
ಸ್ವಾಮಿ.
ಏಕೆ ಸತ್ಯವತಿ ಅನ್ಯ ಮನಸ್ಕಳಾಗಿರುವೆ? ಏನಾಯಿತು?
ಏನಾಗಲಿಲ್ಲ ಹೇಳಿ ಸ್ವಾಮಿ. ಪಾಪ ನಮ್ಮ ಮಗ ಜಮದಗ್ನಿ ನಡುರಾತ್ರಿಯಲ್ಲಿ ಉಟ್ಟ ಬಟ್ಟೆಯಲ್ಲಿ ಅವನನ್ನು ಆಶ್ರಮದಿಂದ ಹೊರಗೆ ಕಳುಹಿಸಿದ್ದೀರಿ. ಅವನು ಎಲ್ಲಿದ್ದಾನೋ, ಏನು ಮಾಡುತ್ತಿದ್ದಾನೋ, ಆಹಾರಕ್ಕಾಗಿ ಅದೆಷ್ಟು ಪರದಾಡುತ್ತಿದ್ದಾನೋ. ನೀವು ನೋಡಿದರೆ ಯಾರದ್ದೋ ಮನೆಯ ಶುಭ ಸಮಾರಂಭಕ್ಕಾಗಿ ನನ್ನನ್ನು ಕರೆದುಕೊಂಡು ಹೋಗುತ್ತಿದ್ದೀರಿ. ಇದು ನಿಮಗೆ ಸರಿಯೇ?
ತಪ್ಪೇನು ಸತ್ಯವತಿ? ನಾನೇನು ಕಾರಣವಿಲ್ಲದೆ ನಿನ್ನ ಮಗನನ್ನು ಹೊರಗೆ ಕಳುಹಿಸಲಿಲ್ಲ. ಕಷ್ಟ ಸುಖಗಳ ಪರಿಚಯ ಅವನಿಗೂ ಆಗಲಿ, ಜೀವನದ ಏರಿಳಿತಗಳ ಅನುಭವ ಅವನಿಗೂ ಆಗಲಿ. ಬಲಿತ ಮರವನ್ನು ಆಶ್ರಯಿಸಿಕೊಂಡೇ ಬದುಕುವ ಬಳ್ಳಿ ಎಂದೂ ತಾನು ನೆಟ್ಟಗೆ ನಿಲ್ಲುವುದನ್ನು ಕಲಿಯುವುದಿಲ್ಲ. ಹಾಗೆಯೇ ಅಪ್ಪ ಅಮ್ಮನನ್ನೇ ಸದಾಕಾಲಕ್ಕೂ ನೆಚ್ಚಿಕೊಂಡು ಬದುಕುವ ಮಕ್ಕಳು ಉದ್ಧಾರವಾಗುವುದಿಲ್ಲ.
ಹಾಗೆಂದು ಅವನನ್ನು ಆಶ್ರಮದಿಂದ ಹೊರಹಾಕಿದರೆ ಎಲ್ಲವೂ ಸರಿ ಹೋಗಿಬಿಡುತ್ತದೆಯೇ? ತಪ್ಪು ಯಾರು ಮಾಡುವುದಿಲ್ಲ ಸ್ವಾಮಿ. ತಿದ್ದಿಕೊಳ್ಳಲು ಅವಕಾಶ ನೀಡುವ ಬದಲು ಹೀಗೆ ಮಾಡಿದರೆ ಆಗುವ ಲಾಭವಾದರೂ ಏನು?
ಒಪ್ಪುತ್ತೇನೆ, ತಪ್ಪನ್ನು ಮನುಷ್ಯರಲ್ಲದೆ ಮರಗಳು ಮಾಡುವುದಿಲ್ಲ. ಆದರೆ ಎಷ್ಟು ಬಾರಿ ಕ್ಷಮಿಸಬೇಕು? ಅದರಲ್ಲೂ ಈ ಬಾರಿ ಅವನು ಮಾಡಿದ ತಪ್ಪು ಸಾಧಾರಣದ್ದಲ್ಲ. ಅದರ ತೀವ್ರತೆ ಎಲ್ಲಿಗೆ ಮುಟ್ಟುತ್ತದೆ, ಯಾರನ್ನು ತಟ್ಟುತ್ತದೆ ಎಂದು ಊಹಿಸುವುದಕ್ಕೂ ಕಷ್ಟ. ನಿನ್ನ ಮಗನ ಹೇಡಿತನವನ್ನು ನಾನು ಒಪ್ಪುವುದಿಲ್ಲ ಸತ್ಯವತಿ. ಹೀಗಿರುವಾಗ ವೃತ ಅವನ ಪರವಹಿಸಿ ಮಾತನಾಡಿ ಸಮಯ ವ್ಯರ್ಥ ಮಾಡಬೇಡ. ಅಷ್ಟಕ್ಕೂ ಎಲ್ಲಮ್ಮ ಯಾರೋ ಅಲ್ಲ, ಅವಳು ನಮ್ಮ ನಾಡಿಗೆ ಬೇಕಾದವಳು. ಈಗ ಅವಳ ವಿವಾಹಕ್ಕೆ ಹೋಗುತ್ತಿರುವುದಕ್ಕೂ ಮಗನನ್ನು ಹೊರಗಡೆ ಹಾಕಿರುವುದಕ್ಕೂ ಯಾವ ಸಂಬಂಧವೂ ಇಲ್ಲ. ಅಪ್ರಸ್ತುತವಾದ ಮಾತನ್ನಾಡದೆ ನಡೆ, ಸಮಯವಾಯಿತು.
ಮಹಾರಾಣಿಯವರೇ, ಎಲ್ಲಮ್ಮ ಇಲ್ಲೇ ಇದ್ದಾಳೆ, ನೀವು ಹೋಗಿ ಮಾತಾಡ್ಕೊಂಡು ಬನ್ನಿ, ನಾನು ಇಲ್ಲೇ ಇರ್ತೀನಿ.
ಅದರ ಅಗತ್ಯವಿಲ್ಲ, ನಾನೇ ಮಾತನಾಡಿಕೊಂಡು ಬರುತ್ತೇನೆ, ನೀನು ಹೋಗಿರು.
ಆಗಲಿ.
Udho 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 Renuka Yellamma Shri Renuka Yellamma.